ದೇರಳಕಟ್ಟೆಯ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮತ್ತೊಂದು ಹೆಜ್ಜೆ ಮುನ್ನಡೆಯುತ್ತಾ S S I Mantra three point zero robotic surgical system ಅನ್ನ ಪರಿಚಯಿಸಿದೆ. ಭಾರತದಲ್ಲೇ ತಯಾರಿಸಲ್ಪಟ್ಟ ಈ ಅಗ್ರಗಣ್ಯ ತಂತ್ರಜ್ಞಾನವು ತೀವ್ರ ಗಂಭೀರ ಶಸ್ತ್ರಚಿಕಿತ್ಸೆಗಳಲ್ಲಿ ಜಾಗತಿಕ ಮಟ್ಟದ ಸಾಮರ್ಥ್ಯ ಹೊಂದಿದೆ ಎಂದು ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್ ಹೇಳಿದರು.
ಇದು ಎಸ್ ಎಸ್ ಐ ಮಂತ್ರ ಅನ್ನೋದು ಇದು ಮೇಡ್ ಇನ್ ಇಂಡಿಯಾ. ಅದು ತುಂಬ ಇಂಪಾರ್ಟೆಂಟ್. ನಾನು ನಿಮಗೆ ಹೇಳಬೇಕಾಗಿರೋದು made in India. First time ನಮ್ಮ ದೇಶದಲ್ಲಿ ಇದು ಎಸ್ ಎಸ್ ಐ ಮಂತ್ರಾನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಮೂರನೇ ವರ್ಷನ್ ಅಂತ ಹೇಳ್ತೀವಿ. ಇದು ಮೂರನೇ ವರ್ಷನ್ ಅಂತ ಲೇಟೆಸ್ಟ್ ವರ್ಷನ್ ಅದು ನಾವು ತೊಗೊಂಡಿದ್ದೀವಿ. அதுதான் ಈಗ ಇವಾಗ ಹಾರ್ಟ್ ಸರ್ಜರಿ ಮಾಡ್ತಾ ಮಾಡೋಕ್ಕೆ ಅಲ್ಲಿ ಪ್ರಯತ್ನ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಇಲ್ಲಿ ಆ, ಕರಾವಳಿಯಲ್ಲಿ ನಾವು ರೋಬೋಟಿಕ್ ಹಾರ್ಟ್ ಸರ್ಜರಿನ ಫಸ್ಟ್ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಅವರು ಡೆಮಾನ್ಸ್ಟ್ರೇಷನ್ ಮಾಡಿದ ಮೇಲೆ, ನಮ್ಮವರು ಟ್ರೈನಿಂಗ್ ಆದ ಮೇಲೆ ನಮ್ಮವರೇ ಮಾಡೋಕ್ಕೆ ಶುರು ಮಾಡ್ತಾರೆ.
ದೇರಳಕಟ್ಟೆಯ ಯೆನೆಪೋಯ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಎರಡು ಸಾವಿರದ ಹದಿನಾರರಲ್ಲಿ ಯೆನೆಪೋಯ ಆಸ್ಪತ್ರೆ ಕರಾವಳಿ ಕರ್ನಾಟಕ ಮತ್ತು ಉತ್ತರ ಕೇರಳದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ವಿನ್ಸಿ ರೋಬೋಟಿಕ್ ಸಿಸ್ಟಮ್ ಅಳವಡಿಸಿ ಶಸ್ತ್ರಚಿಕಿತ್ಸೆಯಲ್ಲಿ ಕ್ರಾಂತಿಯನ್ನ ಮೂಡಿಸಿತ್ತು. ಅಂದಿನಿಂದ ಇಂದಿನವರೆಗೆ ಸಾವಿರಕ್ಕೂ ಹೆಚ್ಚು ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿ ನೆರವೇರಿಸಲ್ಪಟ್ಟಿವೆ. ಈಗ ಹೊಸ ಮಂತ್ರ ತ್ರೀ ಪಾಯಿಂಟ್ ಝೀರೋ ಬಳಸಿ ಮೂತ್ರವಿಜ್ಞಾನ, ಆಂಕಾಲಜಿ, ಸ್ತ್ರೀರೋಗ ಮತ್ತು ಸಾಮಾನ್ಯ ಶಸ್ತ್ರಚಿಕಿತ್ಸೆಗಳಲ್ಲಿ ನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ಪೂರ್ಣಗೊಂಡಿವೆ. ಚಿಕ್ಕ ಕಟ್ಗಳು, ಕಡಿಮೆ ನೋವು ಹಾಗೂ ವೇಗವಾದ ಚೇತರಿಕೆ, ರಕ್ತಸ್ರಾವ ಕಡಿಮೆ, ಅಪಾಯಗಳ ಸಂಖ್ಯೆ ತಗ್ಗಿಕೆ, ಜಟಿಲ ಶಸ್ತ್ರಚಿಕಿತ್ಸೆಗಳನ್ನ ನಿಖರವಾಗಿ ಹಾಗೂ ಸುರಕ್ಷಿತವಾಗಿ ಮಾಡುವ ಸಾಮರ್ಥ್ಯ ರೋಬ್ಯಾಟಿಕ್ ಶಸ್ತ್ರಚಿಕಿತ್ಸೆಯ ಲಾಭಗಳಾಗಿವೆ. ಗಮನಾರ್ಹ ವಿಷಯವೆಂದರೆ, ಡಾಕ್ಟರ್ ವಿನ್ಸಿ ಮತ್ತು ಮಂತ್ರ ತ್ರೀ ಪಾಯಿಂಟ್ ಜೀರೋ ಎಂಬ ಎರಡು ರೊಬ್ಯಾಟಿಕ್ ವ್ಯವಸ್ಥೆಗಳನ್ನ ಹೊಂದಿರುವಂತಹ ಭಾರತದ ಏಕೈಕ ಖಾಸಗಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಯೆನೆಪೋಯ ಹೊರಹೊಮ್ಮಿದೆ. ಜೊತೆಗೆ ಬಡ ರೋಗಿಗಳಿಗೆ ಸರ್ಕಾರ ಹಾಗೂ ಸಮಾಜ ಭದ್ರತಾ ಯೋಜನೆಗಳ ಮೂಲಕ ಉಚಿತ ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸೆ ನೀಡುತ್ತಿರುವ ಏಕೈಕ ಖಾಸಗಿ ಆಸ್ಪತ್ರೆಯಾಗಿದೆ. ಸಾವಿರ ಹಾಸಿಗೆಗಳ ಸಮಗ್ರ ಬಹು ವಿಶೇಷತೆಯ ಬೋಧನಾ ಆಸ್ಪತ್ರೆಯಾದ ಯೆನೆಪೋಯ ಭಾರತ ಮತ್ತು ವಿದೇಶಗಳಿಂದ ಬರುವ ಶಸ್ತ್ರಚಿಕಿತ್ಸಕರು, ಆಂಕೊಲಾಜಿಸ್ಟ್ಗಳು, ಸ್ತ್ರೀರೋಗ ತಜ್ಞರು ಹಾಗೂ ಪ್ಯಾರಾಮೆಡಿಕಲ್ಸ್ಗಳಿಗೆ ತರಬೇತಿ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸ್ತಾ ಇದೆ. ಸಿಮ್ಯುಲೇಷನ್ ಲ್ಯಾಬ್ ಮತ್ತು ಆಪರೇಷನ್ ಥಿಯೇಟರ್ಗಳ ಮೂಲಕ ಕೈ ಹಿಡಿದ ತರಬೇತಿಯನ್ನ ಒದಗಿಸಲಾಗ್ತಾ ಇದೆ. ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಾಧಿಪತಿ ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುನ್ನಿ, ಸಹ ಕುಲಾಧಿಪತಿ ಫರ್ಹಾದ್ ಯೆನೆಪೋಯ, ಕುಲಪತಿ ಡಾಕ್ಟರ್ ವಿಜಯಕುಮಾರ್ ಅವರ ದೃಷ್ಟಿಪೂರ್ವಕ ನೇತೃತ್ವದಲ್ಲಿ ಆಸ್ಪತ್ರೆ ಎಲ್ಲಾ ವರ್ಗದ ಜನರಿಗೆ, ವಿಶೇಷವಾಗಿ ಬಡವರಿಗೆ ಜಾಗತಿಕ ಮಟ್ಟದ ಚಿಕಿತ್ಸೆಯನ್ನ ತಲುಪಿಸುವುದಕ್ಕೆ ಬದ್ಧವಾಗಿದೆ ಎಂದರು.
ಅಫೋರ್ಡಬಿಲಿಟಿ அதுதான் ಇಂಪಾರ್ಟೆಂಟ್ ನಮಗೆ. ಈಗ ಅವ್ರದ್ದು ಕಾಸ್ಟ್ ತುಂಬ ಕಡಿಮೆ ಇಂಡಿಯಾಲ ಮಾಡಿರೋದು. ಸೊ ಅದಕ್ಕೋಸ್ಕರ ನಾವು ಅದನ್ನು ತೊಗೊಂಡಿರೋದಕ್ಕೆ ಮಿಕ್ಕವ್ರಿಗೆ ಬೆನಿಫಿಟ್ ಬಂದು ಸಿಕ್ಕುತ್ತೆ. ಸೊ ಇಂಡಿಯಾ ಮೇಕ್ ಅಂತ ತಕ್ಷಣ ನಾವು ಅದು ಕಾಂಪಿಟೆನ್ಸ್ ಎಷ್ಟು, ಅದು ಕ್ಯಾಪಬಿಲಿಟಿ ಎಷ್ಟು, ಅದು ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ ಅಂತ ನಿಮಗೆ ಒಂದು ಸಂಶಯ ಬರ್ಬೋದು. ನಾವು ಈಗ ಅದರಲ್ಲೇ ಹಂಡ್ರೆಡ್ ಕೇಸಸ್ ಮಾಡಿ ಆಯಿತು. ಹಾರ್ಟ್ ಸರ್ಜರಿ ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಆ ಎಸ್ ಎಸ್ ಐ ಮಂತ್ರಾಲಯ. ನಮಗೆ ತುಂಬ ಚೆನ್ನಾಗಿದೆ ಅಂತ ನಮಗೆ ಅನಿಸುತ್ತೆ. It is in par with any other robo in the world. ನಾವು ಮಾಡ್ತಾ ಇರೋದು ಟಿಲ್ ನಾವು ಕ್ಯಾನ್ಸರ್ ಚಿಕಿತ್ಸೆ ಇರ್ಬೋದು, ಯೂರಾಲಜಿ ಪ್ರೊಸೀಜರ್ ಇರ್ಬೋದು, ಗೈನಕ್ ಪ್ರೊಸೀಜರ್ ಇರ್ಬೋದು, ಆದರೆ ಹಾರ್ಟ್ ಪ್ರೊಸೀಜರ್ ಮಾಡಿಲ್ಲ. ಈಗ ಫಸ್ಟ್ ಟೈಮ್ ನಾವು ಅದನ್ನೇ ಲಾಂಚ್ ಮಾಡ್ತಾ ಇದೀವಿ. ಅದು ಮಾಡೋಕೆ ಮುಂಚೆನೇ ನಾವು ಹಂಡ್ರೆಡ್ ಕೇಸಸ್ ಬೇರೆ ಸಿಸ್ಟಮ್ಲ ಮಾಡಿದ್ವಿ. That is Mantra three ಇಟ್ಕೊಂಡು ಗೈನಕ್ ಟ್ಯೂಮರ್ಸ್, ಯೂರಾಲಜಿ, ಆಂಕಾಲಜಿ ಮಾಡಿದ್ವಿ. ಇವತ್ತು launching our heart program using the new latest version three robotic system, Mantra three.
ಸುದ್ದಿಗೋಷ್ಠಿಯಲ್ಲಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಅಬೀಬ್ ರೆಹಮಾನ್, ಎಎ ಯೂರಾಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮುಜೀಬ್ ರೆಹಮಾನ್, ಶಸ್ತ್ರಚಿಕಿತ್ಸಾ ಆಂಕಾಲಜಿ ಮುಖ್ಯಸ್ಥ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಸಮಗ್ರ ಮಾಹಿತಿಯನ್ನು ನೀಡಿದರು.
ಇದರಲ್ಲಿ ಇವತ್ತು ಒಂದು ಸರ್ಜರಿ, ಹೃದಯದ ಶಸ್ತ್ರಚಿಕಿತ್ಸೆ ರೋಬೋಟ್ ಮೂಲಕ ಮಾಡುವ ಒಂದು ಮಾಡ್ತಾ ಇದ್ದೇವೆ ನಾವು. ಸೊ ಅದರ ಬಗ್ಗೆ ಆ ಈ ರೋಬೋ ಇದು ಎಸ್ ಎಸ್ ಐ ಮಂತ್ರ, ಇದು ಭಾರತದಲ್ಲಿಯೇ ಡೆವಲಪ್ ಮಾಡಿದ ಒಂದು ರೋಬೋಟಿಕ್ ಸಿಸ್ಟಮ್ ಆಗಿದೆ.
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮೊದಲನೇ ಬಾರಿ ಈ ಈ ಏರಿಯಾದಲ್ಲಿ, ಅಂದರೆ ದಕ್ಷಿಣ ಕನ್ನಡ ಮತ್ತು ನಾರ್ತನ್ ಕೇರಳದಲ್ಲಿ ಮೊದಲನೇ ಬಾರಿ ನಾವು ರೋಬೋಟಿಕ್ ಸಿಸ್ಟಮ್ ಯೆನೆಪೋಯದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಅದರ ನಂತರ ಒಂದು ಸಾವಿರಕ್ಕಿಂತ ಹೆಚ್ಚಾಗಿದ್ದ ಸರ್ಜರಿಗಳನ್ನು ನಾವು ಮಾಡಿದ್ದೇವೆ.
ಹೆಚ್ಚು.
ಅದು ಈ ಸರ್ಜರಿಯಲ್ಲಿ ಬಿ ಪಿ ಎಲ್ ಪೇಷಂಟ್ ಆಗಲಿ, ಯಾವ ಗೌರ್ಮೆಂಟ್ ಸ್ಕೀಮ್ ಪೇಷಂಟ್ ಆದರೂ ಅವರಿಗೆ ರೋಬೋಟಿಕ್ ಸರ್ಜರಿ ಬೇಕಂದರೆ ನಾವು ಮಾಡಿಕೊಡ್ತಾ ಇದ್ದೀವಿ, ಫ್ರೀಯಾಗಿ ಮಾಡಿ ಕೊಡ್ತಾ ಇದ್ದೀವಿ. ಈಗ ನಮ್ಮ ನಂಬರ್ಸ್ ಜಾಸ್ತಿ ಆಗಿದೆ. ಅದಲ್ಲದೆ ಬೇರೆ ಡಿಪಾರ್ಟ್ಮೆಂಟ್ಗಳು ಒಟ್ಟಿಗೆ ಸೇರಿಕೊಂಡಿದ್ದೇವೆ. ನಮ್ಮ ಚೇರ್ಮನ್ ಆದ ಹಾಜಿ ವೈಸ್ ಚಾನ್ಸಲರ್ ಅವರು, ಚಾನ್ಸಲರ್ ಅವರು ಅಬ್ದುಲ್ಲಾ ಹಾಜಿ ಅವರು ಇನ್ನೊಂದು ರೋಬೋಟಿಗೆ ನಮಗೆ ತೆಗೆದುಕೊಟ್ಟಿದ್ದಾರೆ. ಸೊ ಇಂಥ ಇದರಲ್ಲಿ ಈ ರೋಬೋಟಿಕ್ ಸರ್ಜರಿಯಿಂದ ನಮಗೆ ನಮ್ಮ ದೇಶದಲ್ಲಿ ಈಗ ಪ್ರೈವೇಟ್ ಮೆಡಿಕಲ್ ಕಾಲೇಜಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಅಷ್ಟು ಅಫೋರ್ಡಬಲ್, ಅಂದರೆ ಕಮ್ಮಿ ಕ್ರಯಕ್ಕೆ ರೋಬೋಟಿಕ್ ಸರ್ಜರಿ. ಅದಲ್ಲದೆ ಸರ್ಕಾರದ ಯಾವ ಸ್ಕೀಮ್ಗಳಲ್ಲಿ ಪೇಷಂಟ್ ಬಂದರೆ ಅದನ್ನು ನಾವು ರೋಬೋಟಿಕಲ್ಲಿ ಮಾಡಲು ಸಾಧ್ಯವಿದ್ದರೆ ಅದನ್ನು ಮಾಡಿಕೊಡ್ತೇವೆ. ಅದನ್ನು ಅವರಿಗೆ ಏನು ಚಾರ್ಜ್ ಬೀಳುವುದಿಲ್ಲ, ಅದನ್ನು ಫ್ರೀ. ಸೊ ಈ ಥರ ಪ್ಲ್ಯಾಟ್ಫಾರ್ಮ್ ನಮಗೆ ಈ ಯೆನೆಪೋಯ ಮೆಡಿಕಲ್ ಕಾಲೇಜಲ್ಲಿ ಡಾಕ್ಟರ್ಸಿಗೆ ಕೊಟ್ಟಿದ್ದಾರೆ. ಅದೊಂದು ನಮ್ಮ ಕಡೆಯಿಂದ, ಚೇರ್ಮನ್ ಕಡೆಯಿಂದ ಅದೊಂದು ದೊಡ್ಡ ನಮಗೆ ಬೆನಿಫಿಟ್, ನಮಗೆ ಅಲ್ಲದಲ್ಲಿ ನಮ್ಮ ಜನರಿಗೆ ಈ ಭಾಗದ್ದು. ಈ ಸರ್ಜರಿಯಿಂದ, ರೋಬೋಟಿಕ್ ಸರ್ಜರಿಯಿಂದ ಏನು ಅಡ್ವಾಂಟೇಜ್ ಅಂದರೆ ಸಣ್ಣ ಗಾಯ, ನೋವು ಕಮ್ಮಿ, ರಕ್ತ ಲಾಸ್ ಆಗೋದು ಸರ್ಜರಿಯಲ್ಲಿ ತುಂಬ ಕಮ್ಮಿ, ಆಮೇಲೆ ಕೆಲಸಕ್ಕೆ ಬೇಗ ಅವರಿಗೆ ವಾಪಸ್ ಹೋಗ್ಬೋದು. ಸೊ ತುಂಬ ಅಡ್ವಾಂಟೇಜ್ ಇದೆ. ಈಗ ಅದಾಗಲಿ, ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಹಾರ್ಟ್ ಸರ್ಜರಿಯನ್ನು ಮಾಡೋಕ್ಕೂ ರೋಬೋಟಲ್ಲಿ ಸಾಧ್ಯವಾಗುತ್ತೆ.
From two thousand sixteen onwards, we were the first, uh, Yenepoya was the first, the pioneers in the robotic surgery in this area, in South Canara and North uh, uh, Kerala. Now we have added one more. The number of procedures what we are uh, able to do with the robotic system is the urology, onco, gynec, and general surgery. All the surgical specialties now the robo has invaded. And we were the first one to start in two thousand sixteen. We have added uh, one more in two thousand twenty-four, and we are continuing. Almost approximately hundred cases with the new robo surgical system we have performed.
Since two thousand sixteen in both uh, Da Vinci system as well as Mantra two and Mantra three, and I'm uh, extremely happy and uh, satisfied with the patient recovery with the robotic systems. Usually people used to travel across India uh, to get operated, but then now we have it in Mangalore itself, and that is really a proud thing.
ಎಲ್ಲ ಸಿಂಪಲ್ ಸರ್ಜರೀಸ್ ಎಲ್ಲ ನಾವು ರೋಬೋಟಲ್ಲಿ, ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ತಾ ಇದ್ವಿ. ರೋಬೋ ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಂಪ್ಲೆಕ್ಸ್ ಸರ್ಜರೀಸ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ರೋಬೋ ಬಂದಮೇಲೆ all the complex urological surgeries, ಅಂದರೆ ಈಗ ಕ್ಯಾನ್ಸರ್ ಮೂತ್ರಕೋಶ ತೆಗೆದು ನಾವು ಮೂತ್ರಕೋಶನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ ಕರಳಿಂದ, ಅದೆಲ್ಲ ರೋಬೋ ಅಲ್ಲಿ ತುಂಬ ಈಸಿಯಾಗಿ ಮಾಡ್ತೀವಿ. ಮತ್ತು ಔಟ್ಕಮ್ ಕೂಡ, ಕ್ಯಾನ್ಸರ್ ಔಟ್ಕಮ್ ಅಂತೀವಿ ನಾವು, ಅದು ಕೂಡ ತುಂಬ ಈಕ್ವಲಿ ಓಪನ್ ಸರ್ಜರಿಗಿಂತ ಆಲ್ಮೋಸ್ಟ್ ಈಕ್ವಲ್ ಸಕ್ಸಸ್ ರೇಟಲ್ಲಿ ಮಾಡ್ತಾ ಇದ್ವಿ. ಸೊ ರೋಬೋ ಒಂದು it is a latest miracle ಅಂತ ಹೇಳ್ಬೋದು ಈಗ ಆಂಕೋ ಸರ್ಜರಿ, ಯೂರಾಲಜಿಕಲ್ ಸರ್ಜರೀಸ್.
ಸಾವಿರದ ಹದಿನಾರರಲ್ಲಿ ರೋಬೋ ಫಸ್ಟ್ ಇಲ್ಲಿ ಅಳವಡಿಸಿ ಮಾಡಿಕೊಂಡೆವು. ಅದರ ನಂತರ ಒಂದು ಒಂದು ಶಾರ್ಟ್ ಟೈಮಿನಲ್ಲಿ ನಮಗೆ ಮೋರ್ ದನ್ ತೌಸಂಡ್ ರೋಬೋ ನಾವು ಮಾಡಿದ್ದೇವೆ. ಇನಿಷಿಯಲಿ ಡ್ಯಾವಿನ್ಸಿ, ನಂತರ ಮಂತ್ರ ಟೂ ಆ್ಯಂಡ್ ಮಂತ್ರ ತ್ರೀ. ಮಂತ್ರ ತ್ರೀ ಮಂತ್ರದ ಒಂದು ಇದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಇದು ನಮ್ಮ ದೇಶದಲ್ಲಿ ಅಳವಡಿಸಿಕೊಂಡ ಮಾಡಿದ ಇದು ಮಾಡಿದ ಅಳವಡಿಸಿದ ಇದಾಗಿದೆ. ಆದ್ದರಿಂದ I am very grateful to the Mantra to allowing us to do the both in the Mantra two, Mantra three.
To tell a little bit about our company and why we undertook this mission to begin with, was that we feel that technology is only good if it can benefit most. Uh, all other robotic surgical systems produced globally today are quite costly. Uh, and see, then it only then reach the metro cities, wealthy patients, rich economies. So we really wanted to find a way how we can make a gold standard robotic surgical system that could touch all corners of India, tier one, two, three, remote areas, villages. Uh, our vision is far-reaching beyond just our own Mantra system. Uh, so currently, till date, if you just look at the, the evolution of robotic surgery in India, it was first started in two thousand two. Actually, our chairman, Doctor Sudhir Srivastav, he did the first case.
S S I innovations international ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸಿಇಒ ಡಾಕ್ಟರ್ ಸುಧೀರ್ ಶ್ರೀವಾಸ್ತವ ವಿಶೇಷವಾಗಿ ಭಾಗವಹಿಸಿ ಶಸ್ತ್ರಚಿಕಿತ್ಸಾ ತಂಡವನ್ನು ಮುನ್ನಡೆಸಿದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.